ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಪೇರೆಂಟ್ಸ್ ಮೀಟಿಂಗಿಗೆ ಹೋಗೋದಕ್ಕೆ ವಾರ್ಡ್ರೋಬ್ನಲ್ಲಿರೋ ಡ್ರೆಸ್ನ ನೋಡ್ತಾ ನಿಧಿ ಹತ್ರ, ಈ ಡ್ರೆಸ್ ಚೆನ್ನಾಗಿರುತ್ತಾ? ಬೇಡ ಬೇಡ, ಈ ಕಲರ್ ಇಲ್ಲ ಇಲ್ಲ, ಇದು ಜಾಸ್ತಿ ಆಯಿತು, ಹಾಂ ಇದು ಸಿಂಪಲ್ ಆಗಿರುತ್ತೆ ಅಂತಾಳೆ. ಸ್ಟಾಪ್ ಸ್ಟಾಪ್, ನೀನು ಅವಾರ್ಡ್ ಫಂಕ್ಷನ್ಗೆ ಹೋಗುವಾಗ ಇಷ್ಟೊಂದೆಲ್ಲ ಪ್ರಿಪರೇಷನ್ ಎಕ್ಸೈಟ್ಮೆಂಟು ಮಾಡ್ಕೊಳ್ತಾ ಇರಲಿಲ್ಲ, ಇವಾಗ ಹೋಗೋದು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗಿಗೆ ಅಷ್ಟೇ ಅಂತಾಳೆ ನಿಧಿ. ಅಷ್ಟೇ ಅಲ್ಲ, ಅದಕ್ಕೂ ಮೀರಿದ್ದು. ನಾನು ಇದುವರೆಗೂ ಎಲ್ಲಿ ಹೋಗಿದ್ರೂ ಸೂಪರ್ ಸ್ಟಾರ್ ರಚನಾಗಿ ಹೋಗಿದ್ದೆ. ಆದರೆ ಫಾರ್ the first time ಬರೀ ರಚನಾ ಆಗಿ, ಒಬ್ಬ ಸಾಮಾನ್ಯ ತಾಯಿಯಾಗಿ, ಎಲ್ಲರಲ್ಲಿ ಒಬ್ಬರಾಗಿ ಮೀಟಿಂಗ್ನಲ್ಲಿ ಅಟೆಂಡ್ ಆಗೋದಕ್ಕೆ ಹೋಗ್ತಿದ್ದೀನಿ. ಕೃಷ್ಣನಿಂದ ನಾನು ಹೇಗಿರಬೇಕು ಅನ್ಕೋತಿದ್ನೋ ಅದೆಲ್ಲ ನೆರವೇರ್ತಿದೆ. ಲೈಟ್ಸ್, ಫ್ಲ್ಯಾಶ್, ಕ್ಯಾಮರಾ, ಸೌಂಡ್ಸ್ ಇದೆಲ್ಲದರಿಂದ ದೂರಾಗಿ ರಿಯಲ್ ಪ್ರಪಂಚಕ್ಕೆ ಕಾಲಿಡ್ತಿದ್ದೀನಿ ನಾನು. ನಾನು ನಾನಾಗ್ತಿದ್ದೀನಿ ನಿಧಿ, ಈಗ ಹೇಳು, ಎಕ್ಸೈಟ್ಮೆಂಟ್ ಆಗಲ್ವಾ ಅಂತಾಳೆ ರಚನಾ. ಫಸ್ಟ್ ಫಸ್ಟ್ ಆಗಲಿಲ್ಲ ಕಣೆ, ಈಗ ನೀನು ಹೇಳ್ತಿರೋದು ಕೇಳಿದರೆ ಎಕ್ಸೈಟ್ಮೆಂಟ್ ಬರ್ತಿದೆ. I am so happy for you ಅಕ್ಕ and all the best wishes ಅಂತಾಳೆ ನಿಧಿ. ಯಾಕೆ ಅಂತಾಳೆ ರಚನಾ. ನಮ್ಮಲ್ಲಿ ಒಬ್ಳಾಗ್ತಾ ಇರೋದಕ್ಕೆ ಅಂತಾಳೆ ನಿಧಿ. Thank you ಅಂತ ರಚನಾ ನಿಧಿನ ತಕ್ಕೋತಾಳೆ. ಈಚೆ ಬಾಲ ಜೀವನ ಹತ್ರ ಪೇರೆಂಟ್ಸ್ ಮೀಟಿಂಗಿಗೆ ಸ್ಕೂಲ್ಗೆ ಹೋಗ್ತಾ ಇದೆಯಾ ಅಂತಾನೆ. ಹೋಗಿಲ್ಲ ಅಂದರೆ ನನ್ನ ಮಗಳು ಗೊತ್ತಲ್ಲ ಬೇಬಿ, ನೀನು ಬಂದಿಲ್ಲ ಅಂದರೆ ಸ್ಕೂಲ್ಗೆ ಅಂತ ಜೀವ ಹೇಳುವಾಗ ಅಷ್ಟು ಕುಯ್ಬೇಡ, ಹೋಗ್ತಿದ್ಯಾ ಇಲ್ವಾ ಅಷ್ಟು ಹೇಳು. ಸರಿ, ನೀನು ಸ್ಕೂಲ್ಗೆ ಹೋಗ್ಬಾ, ನಾನು ಫುಡ್ ಟ್ರಕ್ ಓಪನ್ ಮಾಡ್ತೀನಿ ಅಂತಾನೆ ಬಾಲ. ಸ್ಕೂಲಿಂದ ಡೈರೆಕ್ಟಾಗಿ ನಾನು ಅಲ್ಲಿಗೆ ಬರ್ತೀನಿ ಅಂತಾನೆ ಜೀವ. ನಿನಗೆ ಮೊನ್ನೆನೇ ಹೇಳಿಲ್ವಾ, ನಿನ್ನ ಲೆವೆಲ್ ಸ್ಟೇಟಸ್ ಎಲ್ಲ ಬೇರೆ, ಫುಡ್ ಟ್ರಕ್ಸ್ ವಿಷಯಕ್ಕೆ ಬರಬೇಡ ಅಂತ ಅಂತಾನೆ ಬಾಲ. ಲೋ, ನನ್ನ ಸ್ಟೇಟಸ್ಸು ನನ್ನ ಕೆಲಸ, ನಾನು ಬಂದೇ ಬರ್ತೀನಿ, ನನ್ನ ಕೆಲಸ ಮಾಡೇ ಮಾಡ್ತೀನಿ ಅಂತಾನೆ ಜೀವ. ಆಗ ಇವ್ರ ಮಾತನ್ನು ಕೇಳಿಸ್ಕೊತಿದ್ದ ತೇಜ, ಎಲ್ಲಿಗೂ ಹೋಗಬೇಕಾಗಿಲ್ಲ, ತೆಪ್ಪಗೆ ತಿಂದ್ಕೊಂಡು ಮನೇಲಿ ಬಿದ್ಕೊಂಡಿದ್ರೆ ಸಾಕು ಅಂತಾನೆ. ಈ ಮನೆ ಗಂಡಸರೆಲ್ಲ ಹೀಗೇನಾ, ಹೆಂಗಸರು ದುಡ್ಕೊಂಡು ತಂದು ಹಾಕೋದು, ಗಂಡಸರು ತೆಪ್ಪಗೆ ಬಿದ್ದಿರೋದಾ ಅಂತಾನೆ ಜೀವ. ಏಯ್ ಜೀವ ಅಂತಾನೆ ತೇಜ. ಆಗ ರಚನಾ ಬಂದು, ಚಿಕ್ಕಪ್ಪ ಏನಾಯಿತು ಅಂತಾಳೆ. ನೋಡಮ್ಮ, ಫುಡ್ ಟ್ರಕ್ ಓಪನ್ ಮಾಡೋಕ್ಕೆ ಹೋಗ್ತಾನಂತೆ ಅಂತಾನೆ ತೇಜ. ಮಾಡಲಿ ಬಿಡಿ, ಏನಿವಾಗ ಅಂತಾಳೆ ರಚನಾ. ರಚನಾ, ಅವನೀಗ ಮುಂಚಿನ ಜೀವ ಅಲ್ಲ, ಸೂಪರ್ ಸ್ಟಾರ್ ರಚನನ ಗಂಡ ಅವನು. ಅವನು ಹೋಗಿ ಫುಟ್ಪಾತಲ್ಲಿ ಚಿತ್ರಾನ್ನ ಮಸಾಲೆ ವಡೆ ಅಂತ ಮಾರ್ಕೊಂಡು ನಿಂತಿದ್ರೆ ಗೊತ್ತಿದ್ದ ಜನ ನಮ್ಮ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡ್ಕೊಂಡು ನಗಲ್ವಾ? ನಮ್ಮ ರೆಪ್ಯುಟೇಷನ್ ಏನಾಗಬೇಡ ಆಮೇಲೆ ಅಂತಾನೆ ತೇಜ. ಏನಾಗುತ್ತೆ ರೆಪ್ಯುಟೇಷನ್ಗೆ? ಒಬ್ಬರಿಗೆ ಮೋಸ ಮಾಡದೆ ವಂಚನೆ ಮಾಡದೆ ಚಿತ್ರಾನ್ನ ಮಾರಿದ್ರು, ಚಪ್ಪಲಿ ಹೊಲಿದ್ರು, ಕಷ್ಟಪಟ್ಟು.
ದುಡಿಯುವ ಪ್ರತಿಯೊಬ್ಬರು ಶ್ರೇಷ್ಠವಾದ ಮನುಷ್ಯರು ನನ್ನ ಪ್ರಕಾರ. ರೆಪ್ಯುಟೇಷನ್ ಅನ್ನೋದು ನಾವು ಹೇಗೆ ಬದುಕ್ತೀವಿ ಅನ್ನೋದರಲ್ಲಿ ಇರುತ್ತೆ ಹೊರತು ನಾವು ಯಾವ ಕೆಲಸ ಮಾಡ್ತೀವಿ ಅನ್ನೋದರಲ್ಲಿ ಅಲ್ಲ. ನನ್ನ ಗಂಡ ಮುಂಚೆನೂ ಚಿತ್ರಾನ್ನ ಮಾರ್ತಿದ್ರು, ಮುಂದಕ್ಕೂ ಮಾರ್ತಾರೆ. ಹೆಂಡತಿಯಾಗಿ ನನಗೆ ಇಲ್ಲದೆ ಇರೋ ಪ್ರಾಬ್ಲಮ್ ನಿಮ್ಗ್ಯಾಕೆ ಚಿಕ್ಕಪ್ಪ ಅಂತಾಳೆ ರಚನಾ. ಅಲ್ಲಮ್ಮ ಅಂತಾನೆ ತೇಜ. ಇನ್ನು ಮುಂದೆ ಅವ್ರ ದುಡಿಮೆನ ಹೀಯಾಳಿಸಿ ಮಾತಾಡಬೇಡಿ ಚಿಕ್ಕಪ್ಪ. ಜೀವ, ನಿಮ್ಮ ಪ್ರೊಫೆಷನ್ನ ನೀವು ಕಂಟಿನ್ಯೂ ಮಾಡಿ, ಯಾರ ಮಾತಿಗೂ ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಈ ಆತ್ಮಗೌರವನೇ ನನಗೆ ನಿಮ್ಮಲ್ಲಿ ಇಷ್ಟ ಆಗೋದು ಅಂತಾಳೆ ರಚನಾ. ಆಗ ತೇಜ ಸಿಟ್ಟಿಂದ ಅಲ್ಲಿಂದ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.